ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಬಂದೇ ಬಿಡ್ತು. ಕೆಲವೊಬ್ಬರಿಗೆ ಪ್ರತಿ ವರ್ಷನೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಿ ರೂಢಿ ಇರುತ್ತೆ. ಅಂತವರು ಸರಳವಾಗಿ ಅಥವಾ ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಅವರ ಪದ್ಧತಿಯಲ್ಲಿ ಯಾವ ರೀತಿ ಅವರು ಆಚರಣೆಯನ್ನ ಮಾಡ್ತಿರ್ತಾರೋ ಆ ರೀತಿ ಆಚರಣೆಯನ್ನ ಮಾಡ್ತಾರೆ ಅಥವಾ ಪೂಜೆಯನ್ನ ಮಾಡ್ತಾರೆ. ಇನ್ನು ಕೆಲವೊಬ್ಬರಿಗೆ ಮೊದಲ ಬಾರಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋರಿಗೆ ಯಾವ ರೀತಿ ವಿಧಿವಿಧಾನಗಳ ಪ್ರಕಾರ ಕಳಸ ಪ್ರತಿಷ್ಠಾಪನೆ ಮಾಡೋದೇ ಆಗಿರ್ಲಿ ಅಥವಾ ಕೆಂಪಾರ್ತಿವರೆಗೂ ಕೂಡ ಯಾವ ರೀತಿ ಯಾವೆಲ್ಲ ಪೂಜೆಯನ್ನ ಮಾಡ್ಬೇಕು ಅಂತ ಗೊತ್ತಿರಲ್ಲ. ಅಂಥವ್ರಿಗೆ ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಸರಳವಾಗಿ ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ದಲೆ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನ ಅಥವಾ ವರಮಹಾಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಕಳಸ ಸ್ಥಾಪನೆಯಿಂದ ಕೆಂಪಾರತಿವರೆಗೂ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಯಾವ ರೀತಿ ಸರಳವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ಬೇಕು ಅಂತ ನೋಡೋದಾದ್ರೆ, ನಾವು ಹಿಂದಿನ ದಿನನೇ ಎಲ್ಲಾ ಪೂಜೆ ತಯಾರಿನ ಪೂರ್ವ ಸಿದ್ಧತೆಯನ್ನ ಮಾಡಿ ಇಟ್ಕೋಬೇಕು. ಆಗ ಮಾತ್ರ ನಮ್ಗೆ ಪೂಜೆನ ಯಾವುದೇ ರೀತಿಯ ಗೊಂದಲವಿಲ್ಲದೆ ಮಾಡಲು ಸಾಧ್ಯ ಆಗುತ್ತೆ. ಹಾಗಾಗಿ ಹಿಂದಿನ ದಿನನೇ ಎಲ್ಲಾನು ಕೂಡ ತಯಾರಿ ಮಾಡಿ ಇಟ್ಕೊಳ್ಳಿ. ಮೊದಲು ನಾವು ಗಣೇಶನಿಗೆ ಮತ್ತು ನಮ್ಮ ಕುಲದೇವರಿಗೆ ಪೂಜೆಯನ್ನ ಸಲ್ಲಿಸಿ ಅದಾದ್ಮೇಲೆ ನಾವು ಕಳಸ ಸ್ಥಾಪನೆಯನ್ನ ಮಾಡ್ಬೇಕು. ಕಳಸ ಸ್ಥಾಪನೆ ಎಲ್ಲಿ ಮಾಡ್ತೀವೋ ಅಲ್ಲಿ ಒಂದು ಪೀಠದ ಸಿದ್ಧತೆಯನ್ನ ಮಾಡ್ಕೊಂಡು ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು. ಅಷ್ಟದಳ ಪದ್ಮ ರಂಗೋಲಿ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂತ ರಂಗೋಲಿ ಅಂತಾನೆ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ರು ಕೂಡ ವರಮಹಾಲಕ್ಷ್ಮಿಯನ್ನ ಯಾರೆಲ್ಲ ಕೂರಿಸ್ತಿರ್ತೀರೋ ಆ ಪೀಠದ ಮೇಲೆ ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು. ಅದೇ ರೀತಿ ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನ ಹಾಕಿ ಅದ್ರ ಮೇಲೆ ನೀವು ಕಳಸವನ್ನ ಇಡ್ಬೇಕು. ಕಳಸವನ್ನ ಇಡೋದಕ್ಕೂ ಮುಂಚೆ ನೀವು ಮನೆ ಹೊರಗಡೆಯಿಂದ ಗಂಗೆ ಪೂಜೆಯನ್ನ ಮಾಡಿ ಶುದ್ಧವಾದ ನೀರನ್ನ ಒಂದು ಬಿಂದಿಗೆ ತರ್ಬೇಕು. ಆ ನೀರಿನಿಂದಲೇ ನಾವು ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ನೋಡಿ, ಈಗ ಆ ಪೀಠದ ಮೇಲೆ ನಾವು ಐದು ಇಡಿಯಷ್ಟು ಅಥವಾ ಒಂಬತ್ತು ಇಡಿಯಷ್ಟು ಅಕ್ಕಿಯನ್ನ ಹಾಕ್ಬೇಕು. ನಾವು ಇಲ್ಲಿ ಬಾಳೆದೆಲೆನೂ ಕೂಡ ಹಾಕ್ಬೋದು. ಅದಕ್ಕಿಂತ ತುಂಬಾ ಶ್ರೇಷ್ಠವಾದದ್ದು ಅಂದ್ರೆ ಮುತ್ತುಗದ ಎಲೆ ಅಂತ ಸಿಗುತ್ತೆ. ಅದ್ರ ಮೇಲೆ ನೀವು ಅಕ್ಕಿಯನ್ನ ಐದು ಇಡಿಯಷ್ಟು ಹಾಕೊಳ್ಳಿ. ಅದ್ರ ಮೇಲೂ ಅಷ್ಟೇ ಸ್ವಸ್ತಿಕ್ ಬೀಜಾಕ್ಷರಿ ಮಂತ್ರವನ್ನ ಬರಿಬೇಕು. ಹಾಗೇನೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಕೂಡ ನೀವು ಬೆರಳಿನ ಸಹಾಯದಿಂದಲೇ ಬರಿಬೇಕು. ಅದ್ರ ಮೇಲೆ ಈ ರೀತಿ ಕಳಸವನ್ನ ಇಡ್ಬೇಕು. ಅದಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು. ಒಬ್ರು ಎರಡು ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ. ಎರಡು ಕಳಸ ಇಡೋರು ಮೊದಲು ಅಕ್ಕಿಯನ್ನ ಅಥವಾ ದವಸ ಧಾನ್ಯಗಳನ್ನ ತುಂಬಿ ಅದಾದ್ಮೇಲೆ ನೀವು ದೈವಿಕ ಕಳಸಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು. ಈ ನೀರಿಗೆ ನಾವು ತುಂಬಾನೇ ಮಹತ್ವವನ್ನ ಕೊಡ್ತೀವಿ. ಈ ಒಂದು ಕಳಸಕ್ಕೆ ತುಂಬಾನೇ ಮಹತ್ವವನ್ನ ಕೊಡ್ತೀವಿ. ಯಾಕಂದ್ರೆ ನಾವು ಪೂಜೆಲಿ ಅದ್ರಲ್ಲೂ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಯಾವುದೇ ಒಂದು ವಸ್ತುಗಳನ್ನ ಇಡ್ಲಿಲ್ಲ ಅಂದ್ರೂ ನಡೆಯುತ್ತೆ. ಆದ್ರೆ ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕಾದ್ರೆ ತುಂಬಾನೇ ವಿಧಿವತ್ತಾಗಿ ಮಾಡ್ಬೇಕು. ನಾವ್ ಏನೆಲ್ಲ ಕಳಸಕ್ಕೆ ಹಾಕ್ತಿವೋ ಅಷ್ಟೂ ನಮ್ಗೆ ವರ್ಷ ಪೂರ್ತಿ ಲಭಿಸುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ಕಳಸ ಸ್ಥಾಪನೆಯನ್ನ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಮಾಡಿ. ವರಮಹಾಲಕ್ಷ್ಮಿ ದೈವಿಕ ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕ್ಬೇಕು ಅಂದ್ರೆ, ಮೊದಲು ಅರಿಶಿಣ, ಕುಂಕುಮ, ಸ್ವಲ್ಪ ಮಂತ್ರಾಕ್ಷತೆಯನ್ನ ಹಾಕ್ಬೇಕು. ಅದಾದ್ಮೇಲೆ ಒಂದು ಲಕ್ಷ್ಮಿ ಬೆಳ್ಳಿಕಾಯಿನ ಹಾಕ್ಬೇಕು. ಬೆಳ್ಳಿಕಾಯಿನ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಒಂದ್ ರೂಪಾಯಿ ಅಥವಾ ಐದ್ ರೂಪಾಯಿ ಕಾಯಿನ ಕೂಡ ಹಾಕ್ಬೋದು. ಆರು ಕಮಲದ ಬೀಜ, ಕವಡೆ ಹಾಗೂ ಗೋಮತಿ ಚಕ್ರಗಳನ್ನ ಹಾಕ್ಬೇಕು. ಅದು ಆರು ಸಂಖ್ಯೆಯಲ್ಲಿ ಹಾಕ್ಬೇಕಾಗಿರೋದು ತುಂಬಾನೇ ಒಳ್ಳೇದು. ಹಾಗೇನೆ ಇದಕ್ಕೆ ಒಂದು ಮೂಗ್ನತ್ತನ್ನು ಕೂಡ ಹಾಕ್ಬೇಕು. ಹಾಗೇನೆ ಒಂದು ಬಟ್ಲಡ್ಕೆ, ಜೊತೆಗೆ ಒಂದು ಬೆಳ್ಳಿಯ ಉಂಗುರ. ಇನ್ನು ಕೆಲವೊಬ್ರು ಕಳಸಕ್ಕೆ ಹಲವಾರು ವಸ್ತುಗಳನ್ನ ಹಾಕ್ತಿರ್ತಾರೆ, ಏಲಕ್ಕಿ, ಲವಂಗ ಮತ್ತೆ ಪಂಚಫಲ ಅಂತ. ಯಾಕಂದ್ರೆ ಇವು ತುಂಬಾ ದಿವಸ ಇಟ್ರೆ, ಒಂದು ಮೂರ್ ದಿನ ಕೆಲವೊಬ್ರು ಕಳಸವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಆ ರೀತಿಯಾಗಿ ಇಟ್ರೆ ಅದು ಸ್ಮೆಲ್ ಬರುತ್ತೆ. ಹಾಗಾಗಿ ಬೇರೆ ಏನನ್ನು ಹಾಕೋದಿಕ್ಕೆ ಹೋಗ್ಬಿಡಿ. ಒಂದು ಒಂದೇ ಒಂದು ಬಾದಾಮಿ, ಒಂದೇ ಒಂದು ಗೋಡಂಬಿ, ಹಾಗೆ ಒಂದು ಬೆಳ್ಳಿಯ ಉಂಗುರ, ಒಂದು ಅರಿಶಿಣದ ಕೊಂಬು, ಇಷ್ಟು ಹಾಕಿದ್ರೆ ಸಾಕು. ಇಷ್ಟು ಹಾಕಿದ್ರೆ ವರ್ಷ ಪೂರ್ತಿ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ, ಅಭಿವೃದ್ಧಿ ಅನ್ನೋದು ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಚಿನ್ನ ಬೆಳ್ಳಿ ಎರಡರಲ್ಲೂ ಕೂಡ ಒಂದೊಂದು, ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಹಾಕಿ. ತುಂಬಾ ಮುಖ್ಯವಾಗಿ ಲಾವಂಚದ ಬೇರು, ಇದು ಧನಾಕರ್ಷಣೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಯಾವುದೇ ಒಂದು ವಸ್ತುನ ಮರೆತರೂ ಕೂಡ ಈ ಒಂದು ಲಾವಂಚದ ಬೇರನ್ನ ಹಾಕೋದಂತೂ ಮರೀಲೇಬಾರ್ದು. ಸ್ವಲ್ಪ ಜಾವತ್ ಪೌಡರ್ನ ಹಾಕ್ಬೇಕು. ಹಾಗೇನೆ ಸ್ವಲ್ಪ ಗಂಗಾ ಜಲವನ್ನ ಹಾಕಿ ಒಂದು ಕೆಂಪು ಹೂವನ್ನ ಹಾಕಿ ಈ ರೀತಿ ಕಳಸವನ್ನ ಸ್ಥಾಪನೆಯನ್ನ ಮಾಡ್ಬೇಕು. ಈಗ ನಾವು ಸ್ವಲ್ಪ ಕೈಲಿ ಒಂದು ಹೂವು, ಸ್ವಲ್ಪ ಮಂತ್ರಾಕ್ಷತೆನ ಇಟ್ಕೊಂಡು ಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳಿ ವರಮಹಾಲಕ್ಷ್ಮಿಯನ್ನ ಆವಾಹನೆಯನ್ನ ಮಾಡ್ಬೇಕು. ರೀತಿಯಾಗಿ ಕಳಸದ ಮೇಲೆ ನಾವು ಕೈನ ಇಟ್ಕೊಂಡು ನಾವು ಸಂಕಲ್ಪವನ್ನ ಮಾಡ್ಕೋಬೇಕು. ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಕಳೆದು ನಮ್ಗೆ ವರ್ಷ ಪೂರ್ತಿ ಸಿರಿ ಸಂಪತ್ತು, ಆರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯ ಸಿಗ್ಲಿ ಅಂತ ಬೇಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಂಡು ಈಗ ಕಳಸ ಸ್ಥಾಪನೆಯನ್ನ ಮಾಡ್ಬೇಕು. ಕಳಸಕ್ಕೆ ಐದು ಅಥವಾ ಒಂಬತ್ತು ವೀಳ್ಯದೆಲೆಯನ್ನ ಮುಡಿಸಿ ಅದ್ರ ಮೇಲೆ ತೆಂಗಿನಕಾಯಿಯನ್ನ ಇಟ್ಟು ಲಕ್ಷ್ಮಿಯ ಮುಖ ಪದ್ಮ ಏನಾದ್ರೂ ಇದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಮುಖ ಪದ್ಮ ಹಾಕಿ ನೀವು ಅಲಂಕಾರ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ನೀವು ಸೀರೆಯನ್ನ ಉಡ್ಸಿ ಒಡವೆಗಳನ್ನ ಹಾಕಿ ಪೂಜೆಯನ್ನ ಮಾಡೋದಾದ್ರೆ ನಿಮ್ಮ ಅನಿಸಿಕೆಗೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಅಲಂಕಾರವನ್ನ ಮಾಡಬಹುದು. ವರಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸುವುದಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆಯನ್ನ ಸಲ್ಲಿಸಬೇಕು. ಆಗೋದಕ್ಕಿಂತ ಮುಂಚೆ ಮೊದಲು ನಾವು ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಹೊಸ್ತಿಲ ಪೂಜೆಯನ್ನ ಮಾಡುವಂತದ್ದು ವರಮಹಾಲಕ್ಷ್ಮಿ ಹಬ್ಬ ದಿನ ತುಂಬಾನೇ ಮುಖ್ಯವಾದದ್ದು. ಹಾಗಾಗಿ ಎರಡು ತುಪ್ಪದ ದೀಪಗಳನ್ನ ಹೊಸ್ತಿಲ ಮುಂದೆ ಇಡ್ಬೇಕು. ಹಾಗೇನೆ ತುಳಸಿ ಕಟ್ಟೆಗೂ ಪೂಜೆಯನ್ನ ಸಲ್ಲಿಸಿ ಅದಾದ್ಮೇಲೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ, ಗಣೇಶನ ವಿಗ್ರಹ ಏನಾದ್ರು ಇದ್ರೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಮೊದಲು ಗಣೇಶನಿಗೆ ಪೂಜೆಯನ್ನ ಸಲ್ಲಿಸ್ಬೇಕು. ಅದೇ ರೀತಿ ನಿಮ್ಮ ಮನೆ ದೇವರು ಮತ್ತು ಕುಲದೇವರಿಗೆ ಪೂಜೆಯನ್ನ ಸಲ್ಲಿಸ್ಬೇಕು. ನಾವು ಯಾವುದೇ ಒಂದು ಪೂಜೆ ವ್ರತ ಮಾಡಿದ್ರು ಕೂಡ ಮೊದಲು ನಮ್ಗೆ ಗಣೇಶನ ಅನುಗ್ರಹ ಬೇಕು. ಅದೇ ರೀತಿ ನಮ್ಗೆ ಕುಲದೇವರ ಮನೆ ದೇವರ ಅನುಗ್ರಹವೂ ಕೂಡ ಬೇಕಾಗಿರುತ್ತೆ. ಹಾಗಾಗಿ ಮೊದಲು ವರಮಹಾಲಕ್ಷ್ಮಿ ವ್ರತವನ್ನ, ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ, ನಿಮ್ಮ ಮನೆ ದೇವರು ಕುಲದೇವರಿಗೆ ನೀವು ಪೂಜೆಯನ್ನ ಅರ್ಪಿಸಿ, ಅದಾದ್ಮೇಲೆ ಲಕ್ಷ್ಮಿ ಪೂಜೆಯನ್ನ ಶುರು ಮಾಡ್ಬೇಕು. ಮೊದಲು ದೇವಿಯ ಮುಂದೆ ತುಪ್ಪದ ದೀಪವನ್ನ ಹಚ್ಚಿಡ್ಬೇಕು, ನಾವು ಪೂಜೆಯನ್ನ ಸಲ್ಲಿಸ್ಬೇಕು. ಹಾಗೇನೆ ಧೂಪವನ್ನು ಕೂಡ ಮರಿದಲೆ ಮಾಡ್ಬೇಕು. ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಸುಗಂಧ ಭರಿತವಾದಂತ ಮಲ್ಲಿಗೆ ಹೂವನ್ನ ಪೂಜೆಯಲ್ಲಿ ಬಳಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಹಾಗೇನೆ ಧೂಪವನ್ನ ಹಾಕ್ಬೇಕು. ಧೂಪವನ್ನ ಹಾಕುವಂತ ಸಂದರ್ಭದಲ್ಲಿ ಧೂಪಕ್ಕೆ ಪಚ್ಚ ಕರ್ಪೂರ ಮತ್ತೆ ಲವಂಗವನ್ನ ಹಾಕಿ ಮಹಾಲಕ್ಷ್ಮಿಗೆ ಅಂದ್ರೆ ವರಮಹಾಲಕ್ಷ್ಮಿಗೆ ನಾವು ಧೂಪವನ್ನ ಹಾಕ್ಬೇಕು. ಅದೇ ರೀತಿ ಇಡೀ ಮನೆಗೆ ನಾವು ಧೂಪವನ್ನ ಹಾಕ್ಬೇಕು. ಹಾಗೇನೆ ನಾವು ಎಷ್ಟೆಲ್ಲ ತಟ್ಟೆಗಳನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡ್ಬೇಕು ಅಂತ ಅನ್ಕೊಂಡಿರ್ತೀವೋ ಅಷ್ಟೆಲ್ಲಾ ತಟ್ಟೆಗಳನ್ನ ನಾವು ಇಟ್ಟು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಅದೇ ರೀತಿ ಈ ದಿನ ವಿಶೇಷವಾಗಿ ವರಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನ ಮಾಡ್ಬೋದು. ಹಾಗೇನೆ ಪುಷ್ಪಾರ್ಚನೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಕುಂಕುಮಾರ್ಚನೆ, ಪುಷ್ಪಾರ್ಚನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನೀವು ಅರ್ಚನೆ ಎಲ್ಲ ಆದಾದ್ಮೇಲೆ ನೀವು ಲಕ್ಷ್ಮಿ ಅಷ್ಟೋತ್ತರ, ಲಕ್ಷ್ಮಿ ಸ್ತೋತ್ರ, ಲಕ್ಷ್ಮಿ ಅಷ್ಟಕಂ ಈ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತ ಕಥೆಗಳನ್ನು ಕೂಡ ಓದುವಂತದ್ದು ತುಂಬಾನೇ ಒಳ್ಳೇದು. ಅದೇ ರೀತಿ ಈ ದಿನ ವರಮಹಾಲಕ್ಷ್ಮಿಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನೀವು ಎಷ್ಟು ತಟ್ಟೆಗಳನ್ನಾದ್ರು ಸರಿ ನೀವು ಜೋಡಿಸಿ, ಆದ್ರೆ ಮಹಾಲಕ್ಷ್ಮಿಗೆ ಮಡ್ಲಕ್ಕಿಯನ್ನ ಇಡೋದಂತೂ ಮರೀಲೇಬಾರ್ದು. ಅದೇ ರೀತಿ ದಕ್ಷಿಣೆ ತಾಂಬೂಲವನ್ನು ಕೂಡ ಮರಿಲೇಬಾರ್ದು. ನೀವು ಒಂಬತ್ತು ತಟ್ಟೆ ಇಡ್ತಾರೆ, ಕೆಲವೊಬ್ರು ಐದು ತಟ್ಟೆ ಇಡ್ತಾರೆ, ಅಥವಾ ಕೆಲವೊಬ್ರು ಒಂದೇ ಒಂದು ತಟ್ಟೆಯನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಅದ್ಯಾವುದು ಮುಖ್ಯ ಅಲ್ಲ. ವರಮಹಾಲಕ್ಷ್ಮಿಗೆ ಮುಖ್ಯವಾಗಿ ತಾಂಬೂಲ ದಕ್ಷಿಣೆಯನ್ನ ಇಟ್ಟು ಮಡ್ಲಕ್ಕಿಯನ್ನ ಅರ್ಪಿಸಿ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ದೀಪ ಧೂಪ ನೈವೇದ್ಯ ತಪ್ಪಲೆ ಮಾಡ್ಬೇಕು. ಈ ದಿನ ವಿಶೇಷವಾಗಿ ನೀವ್ ಯಾವೆಲ್ಲ ಸಿಹಿ ನೈವೇದ್ಯಗಳನ್ನ ಮಾಡಿರ್ತೀರೋ ಹಾಗೆ ಮಾಡಿ. ಹಾಗೇನೆ ಅನ್ನದಿಂದಲೂ ಕೆಲವೊಂದು ನೈವೇದ್ಯವನ್ನ ಮಾಡ್ತಿರ್ತಾರೆ. ಇದೊಂದು ತೆಂಗಿನಕಾಯನ್ನ ಒಡೆದು ನೀವು ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಈ ದಿನ ವಿಶೇಷವಾಗಿ ಪಂಚಾರತಿಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಅಥವಾ ಏಕಾರತಿಯನ್ನು ಕೂಡ ಕೆಲವೊಬ್ರು ಮಾಡ್ತಿರ್ತಾರೆ. ಆದ್ರೆ ಯಾವುದೇ ಆರತಿಯನ್ನ ಮಾಡಿ ತುಪ್ಪದಿಂದ ಮಾಡಿದ ಆರತಿಯನ್ನ ಬೆಳಗುವಂಥದ್ದು ಮಹಾಲಕ್ಷ್ಮಿಗೆ ತುಂಬಾನೇ ಒಳ್ಳೇದು. ಹಾಗಾಗಿ ಇಷ್ಟು ಎಲ್ಲ ಪೂಜೆ ಆದಾದ್ಮೇಲೆ ನೀವು ಕೆಂಪಾರತಿಯನ್ನ ನೀವು ದೇವಿಗೆ ಬೆಳಗ್ಲೇಬೇಕು. ಇದು ತುಂಬಾನೇ ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಮಹಾಲಕ್ಷ್ಮಿ ಕೂರಿಸಿದಾಗ ಮನೆಗೆ ತುಂಬಾ ಜನ ಬಂದು ಹೋಗ್ತಿರ್ತಾರೆ, ಮುತ್ತೈದೆಯರು ಬರ್ತಾರೆ ಅಷ್ಟು ಕುಂಕುಮ ತಗೊಳ್ಳೋದಕ್ಕೆ. ಅಥವಾ ನಾವೇ ನಾವು ಎಷ್ಟು ಚೆನ್ನಾಗಿ ಅಲಂಕಾರವನ್ನ ಮಾಡಿದೀವಿ ಅಂತ ಮಹಾಲಕ್ಷ್ಮಿಗೆ ನಾವೇ ಅರ್ಧ ದೃಷ್ಟಿ ಮಾಡಿರ್ತೀವಿ. ಹಾಗಾಗಿ ತಪ್ಪಲೆ ನಾವು ದೃಷ್ಟಿ ಆರತಿಯನ್ನ ಮಾಡ್ಬೇಕು. ಈ ರೀತಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಈ ರೀತಿ ಪೂಜೆಯನ್ನ ಮಾಡುವಂತದ್ದು ವರಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು.
ಈ ರೀತಿಯಾಗಿ ತುಂಬಾನೇ ಸರಳವಾಗಿ ಯಾವುದೇ ರೀತಿಯ ಗೊಂದಲವಿಲ್ಲದೆ ವರಮಹಾಲಕ್ಷ್ಮಿಯ ಹಬ್ಬವನ್ನ ಕಳಸ ಪ್ರತಿಷ್ಠಾಪನೆಯಿಂದ ದೀಪ, ಧೂಪ, ನೈವೇದ್ಯ, ಅರ್ಚನೆವರೆಗೂ ಕೂಡ ನಾವು ಪೂಜೆಯನ್ನ ಮಾಡ್ಕೋಬೇಕು. ಈ ರೀತಿ ನಾವು ಈ ದಿನ ವರಮಹಾಲಕ್ಷ್ಮಿಯನ್ನ ಮಾತ್ರ ಬೇಡಿದರೆ ಸಾಲದು, ಈ ದಿನ ವಿಷ್ಣು ಸಹಿತ ಲಕ್ಷ್ಮಿಯನ್ನ ಬೇಡಿದರೆ ಮಾತ್ರ ಲಕ್ಷ್ಮಿ ಲಕ್ಷ್ಮಿ ನಮ್ಗೆ ಒಲಿತಾಳೆ ಅಂತ ಹೇಳ್ತಾರೆ. ಹಾಗಾಗಿ ವಿಷ್ಣು ಅಷ್ಟೋತ್ತರ ಸಹಿತ ಅರ್ಚನೆಯನ್ನ ಮಾಡ್ಬೇಕು. ಹಾಗೇನೆ ಲಕ್ಷ್ಮಿ ಅಷ್ಟೋತ್ತರಗಳನ್ನು ಕೂಡ ನಾವು ಹೇಳ್ಬೇಕು. ಜೊತೆಗೆ ನೈವೇದ್ಯ ಎಲ್ಲ ಮಾಡಾದ್ಮೇಲೆ ನಾವು ತುಪ್ಪದ ದೀಪಗಳನ್ನ ತಪ್ಪದಲೇನೆ ಬೆಳಗ್ಬೇಕು. ಬೆಲ್ಲದ ದೀಪ ಆಗಿರ್ಬೋದು ಅಥವಾ ಇನ್ನಿತರ ವಿಶೇಷವಾದಂತಹ ದೀಪ, ನೆಲ್ಲಿಕಾಯಿ ದೀಪ ಆಗಿರಬಹುದು, ಹಾಗೆ ಪಂಚಾರ್ತಿ ಆಗಿರ್ಬೋದು, ಈ ರೀತಿಯ ತುಪ್ಪದ ದೀಪಗಳನ್ನ ಬೆಳಗ್ಬೇಕು. ಕೊನೆಯಲ್ಲಿ ಕುಟುಂಬ ಸಮೇತರಾಗಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು ಸ್ನೇಹಿತರೆ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ತೀನಿ ಅಂದ್ರೆ ಅವಾಗ್ಲೂ ಕೂಡ ನೀವು ಕುಟುಂಬ ಸಮೇತರಾಗಿ ಪೂಜೆ ಮಾಡಿ, ಜೊತೆಗೆ ನೈವೇದ್ಯವನ್ನ ಇಟ್ಟು ನಾವು ಮಧ್ಯಾಹ್ನ ಮತ್ತೊಮ್ಮೆ ಪೂಜೆಯನ್ನ ಮಾಡ್ತೀವಿ ಅಂದ್ರೂ ಕೂಡ ಮಾಡಬಹುದು. ಜೊತೆಗೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಆದ್ರೆ ಕುಟುಂಬ ಸಮೇತರಾಗಿ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡುವಂಥದ್ದು ಕುಟುಂಬಕ್ಕೆ ತುಂಬಾನೇ ಒಳ್ಳೆ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವರಮಹಾಲಕ್ಷ್ಮಿ ದೇವಿಗೆ ಮಂಗಳಾರತಿಯನ್ನ ಮಾಡಿ, ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನೆಲ್ಲ ಕೊಟ್ಟಾದ್ಮೇಲೆ ಲಾಸ್ಟ್ ಅಲ್ಲಿ ನೀವು ಕೆಂಪಾರತಿಯನ್ನ ಅಥವಾ ದೃಷ್ಟಿ ಆರತಿಯನ್ನ ಮಾಡ್ಲೇಬೇಕು. ಇದಂತೂ ವರಮಹಾಲಕ್ಷ್ಮಿ ಹಬ್ಬದ ಅತಿ ಮುಖ್ಯವಾದ ಘಟ್ಟ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನೀವು ವಿಸರ್ಜನೆಯನ್ನ ಮಾಡಬಹುದು. ಅಂದ್ರೆ ಈ ದಿನ ವಿಶೇಷವಾಗಿ ಹುಣ್ಣಿಮೆ ಇರೋದ್ರಿಂದ, ಅಂದ್ರೆ ಹುಣ್ಣಿಮೆ ತಿಥಿ ಮಧ್ಯಾಹ್ನದ ಮೇಲೆ ಪ್ರಾರಂಭವಾಗುತ್ತೆ. ಆದ ಕಾರಣ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮಿಯನ್ನ ವಿಸರ್ಜನೆಯನ್ನ ಮಾಡೋದಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದ್ರೆ ವರಮಹಾಲಕ್ಷ್ಮಿ ಹುಣ್ಣಿಮೆ ದಿನ ಬಂದಿರುವುದು ತುಂಬಾನೇ ವಿಶೇಷ. ಹುಣ್ಣಿಮೆ ತಿಥಿ ಸಿಕ್ಕಿದೆ ಈ ಬಾರಿ. ಈ ದಿನ ತುಂಬಾ ಅಪರೂಪದಲ್ಲೇ ಅಪರೂಪವಾದಂತ ವಿಶೇಷ ಯೋಗಗಳು ಕೂಡ ಕೂಡಿ ಬಂದಿವೆ. ಯಾವೆಲ್ಲ ಯೋಗಗಳು ಈ ದಿನ ಇವೆ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆದ್ರಿಂದ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ವರಮಹಾಲಕ್ಷ್ಮಿ ಕಳಸವನ್ನ ವಿಸರ್ಜನೆಯನ್ನ ಮಾಡ್ಬೇಡಿ. ಶನಿವಾರ ಮಧ್ಯಾಹ್ನದ ಮೇಲೆ ವಿಸರ್ಜನೆಯನ್ನ ಮಾಡೋದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಾನು ಮುಂದಿನ ವಿಡಿಯೋದಲ್ಲಿ ವಿಸರ್ಜನೆ ಯಾವ ರೀತಿ ಮಾಡ್ಬೇಕು, ವಿಸರ್ಜನೆಯನ್ನ ಮಾಡೋದಕ್ಕೆ ಶುಭ ಮುಹೂರ್ತ ಯಾವುದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯ ಹಬ್ಬದ ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕು ಕಮೆಂಟು ಕೊಡೋದ್ರ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.